ಸಮಸ್ಯೆ ಉಲ್ಬಣ ಆಗೋ ಲಕ್ಷಣ ಕಂಡು ಬರ್ತಾ ಇದೆ. ಕಸದ ಡಂಪಿಂಗ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ. kannuru ಕಸದ ಘಟಕದಲ್ಲಿ ಕಸ ಡಂಪ್ ಮಾಡುವುದಕ್ಕೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನಿಂದ ತಂದ ಕಸವನ್ನ ಡಂಪ್ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಸ್ತೆಯಲ್ಲೇ ನಿಂತು ಐನೂರಕ್ಕೂ ಹೆಚ್ಚು ಈ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರಿಂದಾಗಿ ರಸ್ತೆಯಲ್ಲೇ ಐನೂರಕ್ಕೂ ಹೆಚ್ಚು ಕಸದ ಲಾರಿಗಳು ನಿಂತಿವೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆಯಲಾಗಿದೆ. ಭರವಸೆ ಕೊಟ್ಟಿತ್ತು ಸರ್ಕಾರ, ಆದ್ರೂ ಕೂಡ ನಮಗೆ ಆ ಭರವಸೆ ಈಡೇರಿಸಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, ಕಸದ ಲಾರಿಗಳು ಐನೂರಕ್ಕೂ ಹೆಚ್ಚು ಲಾರಿಗಳು ಇದೀಗ ರಸ್ತೆಯಲ್ಲೇ ನಿಲ್ಲುವಂತಹ ಅನಿವಾರ್ಯತೆ. kannuru ಗ್ರಾಮದಲ್ಲಿ ಕಸದ ಘಟಕದಲ್ಲಿ ಕಸವನ್ನ ಡಂಪ್ ಮಾಡುವುದಕ್ಕೆ ಅಲ್ಲಿನ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಡಂಪ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹೀಗಾಗಿ ಐನೂರಕ್ಕೂ ಅಧಿಕ ಲಾರಿಗಳು ರಸ್ತೆಯಲ್ಲೇ ನಿಲ್ಲುವ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಸಮಸ್ಯೆ ಉಲ್ಬಣ ಆಗೋ ಲಕ್ಷಣ ಕಂಡು ಬರ್ತಾ ಇದೆ. ಕಸದ ಡಂಪಿಂಗ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ. kannuru ಕಸದ ಘಟಕದಲ್ಲಿ ಕಸ ಡಂಪ್ ಮಾಡುವುದಕ್ಕೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನಿಂದ ತಂದ ಕಸವನ್ನ ಡಂಪ್ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಸ್ತೆಯಲ್ಲೇ ನಿಂತು ಐನೂರಕ್ಕೂ ಹೆಚ್ಚು ಈ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರಿಂದಾಗಿ ರಸ್ತೆಯಲ್ಲೇ ಐನೂರಕ್ಕೂ ಹೆಚ್ಚು ಕಸದ ಲಾರಿಗಳು ನಿಂತಿವೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆಯಲಾಗಿದೆ. ಭರವಸೆ ಕೊಟ್ಟಿತ್ತು ಸರ್ಕಾರ, ಆದ್ರೂ ಕೂಡ ನಮಗೆ ಆ ಭರವಸೆ ಈಡೇರಿಸಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, ಕಸದ ಲಾರಿಗಳು ಐನೂರಕ್ಕೂ ಹೆಚ್ಚು ಲಾರಿಗಳು ಇದೀಗ ರಸ್ತೆಯಲ್ಲೇ ನಿಲ್ಲುವಂತಹ ಅನಿವಾರ್ಯತೆ. kannuru ಗ್ರಾಮದಲ್ಲಿ ಕಸದ ಘಟಕದಲ್ಲಿ ಕಸವನ್ನ ಡಂಪ್ ಮಾಡುವುದಕ್ಕೆ ಅಲ್ಲಿನ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಡಂಪ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹೀಗಾಗಿ ಐನೂರಕ್ಕೂ ಅಧಿಕ ಲಾರಿಗಳು ರಸ್ತೆಯಲ್ಲೇ ನಿಲ್ಲುವ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಸಮಸ್ಯೆ ಉಲ್ಬಣ ಆಗೋ ಲಕ್ಷಣ ಕಂಡು ಬರ್ತಾ ಇದೆ. ಕಸದ ಡಂಪಿಂಗ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ. kannuru ಕಸದ ಘಟಕದಲ್ಲಿ ಕಸ ಡಂಪ್ ಮಾಡುವುದಕ್ಕೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನಿಂದ ತಂದ ಕಸವನ್ನ ಡಂಪ್ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಸ್ತೆಯಲ್ಲೇ ನಿಂತು ಐನೂರಕ್ಕೂ ಹೆಚ್ಚು ಈ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರಿಂದಾಗಿ ರಸ್ತೆಯಲ್ಲೇ ಐನೂರಕ್ಕೂ ಹೆಚ್ಚು ಕಸದ ಲಾರಿಗಳು ನಿಂತಿವೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆಯಲಾಗಿದೆ.
ಭರವಸೆ ಕೊಟ್ಟಿತ್ತು ಸರ್ಕಾರ, ಆದ್ರೂ ಕೂಡ ನಮಗೆ ಆ ಭರವಸೆ ಈಡೇರಿಸಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, ಕಸದ ಲಾರಿಗಳು ಐನೂರಕ್ಕೂ ಹೆಚ್ಚು ಲಾರಿಗಳು ಇದೀಗ ರಸ್ತೆಯಲ್ಲೇ ನಿಲ್ಲುವಂತಹ ಅನಿವಾರ್ಯತೆ. kannuru ಗ್ರಾಮದಲ್ಲಿ ಕಸದ ಘಟಕದಲ್ಲಿ ಕಸವನ್ನ ಡಂಪ್ ಮಾಡುವುದಕ್ಕೆ ಅಲ್ಲಿನ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಡಂಪ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹೀಗಾಗಿ ಐನೂರಕ್ಕೂ ಅಧಿಕ ಲಾರಿಗಳು ರಸ್ತೆಯಲ್ಲೇ ನಿಲ್ಲುವ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಸಮಸ್ಯೆ ಉಲ್ಬಣ ಆಗೋ ಲಕ್ಷಣ ಕಂಡು ಬರ್ತಾ ಇದೆ. ಕಸದ ಡಂಪಿಂಗಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. kannuru ಕಸದ ಘಟಕದಲ್ಲಿ ಕಸ ಡಂಪ್ ಮಾಡುವುದಕ್ಕೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನಿಂದ ತಂದ ಕಸವನ್ನ ಡಂಪ್ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಸ್ತೆಯಲ್ಲೇ ನಿಂತು ಐನೂರಕ್ಕೂ ಹೆಚ್ಚು ಈ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರಿಂದಾಗಿ ರಸ್ತೆಯಲ್ಲೇ ಐನೂರಕ್ಕೂ ಹೆಚ್ಚು ಕಸದ ಲಾರಿಗಳು ನಿಂತಿವೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆಯಲಾಗಿದೆ. ಭರವಸೆ ಕೊಟ್ಟಿತ್ತು ಸರ್ಕಾರ, ಆದ್ರೂ ಕೂಡ ನಮಗೆ ಆ ಭರವಸೆ ಈಡೇರಿಸಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, ಕಸದ ಲಾರಿಗಳು ಐನೂರಕ್ಕೂ ಹೆಚ್ಚು ಲಾರಿಗಳು ಇದೀಗ ರಸ್ತೆಯಲ್ಲೇ ನಿಲ್ಲುವಂತಹ ಅನಿವಾರ್ಯತೆ. kannuru ಗ್ರಾಮದಲ್ಲಿ ಕಸದ ಘಟಕದಲ್ಲಿ ಕಸವನ್ನ ಡಂಪ್ ಮಾಡುವುದಕ್ಕೆ ಅಲ್ಲಿನ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಡಂಪ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹೀಗಾಗಿ ಐನೂರಕ್ಕೂ ಅಧಿಕ ಲಾರಿಗಳು ರಸ್ತೆಯಲ್ಲೇ ನಿಲ್ಲುವ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಸಮಸ್ಯೆ ಉಲ್ಬಣ ಆಗೋ ಲಕ್ಷಣ ಕಂಡು ಬರ್ತಾ ಇದೆ. ಕಸದ ಡಂಪಿಂಗಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. kannuru ಕಸದ ಘಟಕದಲ್ಲಿ ಕಸ ಡಂಪ್ ಮಾಡುವುದಕ್ಕೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನಿಂದ ತಂದ ಕಸವನ್ನ ಡಂಪ್ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಸ್ತೆಯಲ್ಲೇ ನಿಂತು ಐನೂರಕ್ಕೂ ಹೆಚ್ಚು ಈ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರಿಂದಾಗಿ ರಸ್ತೆಯಲ್ಲೇ ಐನೂರಕ್ಕೂ ಹೆಚ್ಚು ಕಸದ ಲಾರಿಗಳು ನಿಂತಿವೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆಯಲಾಗಿದೆ. ಭರವಸೆ ಕೊಟ್ಟಿತ್ತು ಸರ್ಕಾರ, ಆದ್ರೂ ಕೂಡ ನಮಗೆ ಆ ಭರವಸೆ ಈಡೇರಿಸಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಗಮನಿಸ್ತಾ ಇದ್ದೀರಿ, ಕಸದ ಲಾರಿಗಳು ಐನೂರಕ್ಕೂ ಹೆಚ್ಚು ಲಾರಿಗಳು ಇದೀಗ ರಸ್ತೆಯಲ್ಲೇ ನಿಲ್ಲುವಂತಹ ಅನಿವಾರ್ಯತೆ. kannuru ಗ್ರಾಮದಲ್ಲಿ ಕಸದ ಘಟಕದಲ್ಲಿ ಕಸವನ್ನ ಡಂಪ್ ಮಾಡುವುದಕ್ಕೆ ಅಲ್ಲಿನ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಡಂಪ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹೀಗಾಗಿ ಐನೂರಕ್ಕೂ ಅಧಿಕ ಲಾರಿಗಳು ರಸ್ತೆಯಲ್ಲೇ ನಿಲ್ಲುವ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಸಮಸ್ಯೆ ಉಲ್ಬಣ ಆಗೋ ಲಕ್ಷಣ ಕಂಡು ಬರ್ತಾ ಇದೆ. ಕಸದ ಡಂಪಿಂಗಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. kannuru ಕಸದ ಘಟಕದಲ್ಲಿ ಕಸ ಡಂಪ್ ಮಾಡುವುದಕ್ಕೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನಿಂದ ತಂದ ಕಸವನ್ನ ಡಂಪ್ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಸ್ತೆಯಲ್ಲೇ ನಿಂತು ಐನೂರಕ್ಕೂ ಹೆಚ್ಚು ಈ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರಿಂದಾಗಿ ರಸ್ತೆಯಲ್ಲೇ ಐನೂರಕ್ಕೂ ಹೆಚ್ಚು ಕಸದ ಲಾರಿಗಳು ನಿಂತಿವೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆಯಲಾಗಿದೆ. ಭರವಸೆ ಕೊಟ್ಟಿತ್ತು ಸರ್ಕಾರ, ಆದ್ರೂ ಕೂಡ ನಮಗೆ ಆ ಭರವಸೆ ಈಡೇರಿಸಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, ಕಸದ ಲಾರಿಗಳು ಐನೂರಕ್ಕೂ ಹೆಚ್ಚು ಲಾರಿಗಳು ಇದೀಗ ರಸ್ತೆಯಲ್ಲೇ ನಿಲ್ಲುವಂತಹ ಅನಿವಾರ್ಯತೆ. kannuru ಗ್ರಾಮದಲ್ಲಿ ಕಸದ ಘಟಕದಲ್ಲಿ ಕಸವನ್ನ ಡಂಪ್ ಮಾಡುವುದಕ್ಕೆ ಅಲ್ಲಿನ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಡಂಪ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹೀಗಾಗಿ ಐನೂರಕ್ಕೂ ಅಧಿಕ ಲಾರಿಗಳು ರಸ್ತೆಯಲ್ಲೇ ನಿಲ್ಲುವ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಸಮಸ್ಯೆ ಉಲ್ಬಣ ಆಗೋ ಲಕ್ಷಣ ಕಂಡು ಬರ್ತಾ ಇದೆ. ಕಸದ ಡಂಪಿಂಗಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. kannuru ಕಸದ ಘಟಕದಲ್ಲಿ ಕಸ ಡಂಪ್ ಮಾಡುವುದಕ್ಕೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನಿಂದ ತಂದ ಕಸವನ್ನ ಡಂಪ್ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಸ್ತೆಯಲ್ಲೇ ನಿಂತು ಐನೂರಕ್ಕೂ ಹೆಚ್ಚು ಈ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರಿಂದಾಗಿ ರಸ್ತೆಯಲ್ಲೇ ಐನೂರಕ್ಕೂ ಹೆಚ್ಚು ಕಸದ ಲಾರಿಗಳು ನಿಂತಿವೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆಯಲಾಗಿದೆ. ಭರವಸೆ ಕೊಟ್ಟಿತ್ತು ಸರ್ಕಾರ, ಆದ್ರೂ ಕೂಡ ನಮಗೆ ಆ ಭರವಸೆ ಈಡೇರಿಸಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, ಕಸದ ಲಾರಿಗಳು ಐನೂರಕ್ಕೂ ಹೆಚ್ಚು ಲಾರಿಗಳು ಇದೀಗ ರಸ್ತೆಯಲ್ಲೇ ನಿಲ್ಲುವಂತಹ ಅನಿವಾರ್ಯತೆ. kannuru ಗ್ರಾಮದಲ್ಲಿ ಕಸದ ಘಟಕದಲ್ಲಿ ಕಸವನ್ನ ಡಂಪ್ ಮಾಡುವುದಕ್ಕೆ ಅಲ್ಲಿನ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಡಂಪ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹೀಗಾಗಿ ಐನೂರಕ್ಕೂ ಅಧಿಕ ಲಾರಿಗಳು ರಸ್ತೆಯಲ್ಲೇ ನಿಲ್ಲುವ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ.
ಸಮಸ್ಯೆ ಉಲ್ಬಣ ಆಗೋ ಲಕ್ಷಣ ಕಂಡು ಬರ್ತಾ ಇದೆ. ಕಸದ ಡಂಪಿಂಗ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ. kannuru ಕಸದ ಘಟಕದಲ್ಲಿ ಕಸ ಡಂಪ್ ಮಾಡುವುದಕ್ಕೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನಿಂದ ತಂದ ಕಸವನ್ನ ಡಂಪ್ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಸ್ತೆಯಲ್ಲೇ ನಿಂತು ಐನೂರಕ್ಕೂ ಹೆಚ್ಚು ಈ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರಿಂದಾಗಿ ರಸ್ತೆಯಲ್ಲೇ ಐನೂರಕ್ಕೂ ಹೆಚ್ಚು ಕಸದ ಲಾರಿಗಳು ನಿಂತಿವೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆಯಲಾಗಿದೆ. ಭರವಸೆ ಕೊಟ್ಟಿತ್ತು ಸರ್ಕಾರ, ಆದ್ರೂ ಕೂಡ ನಮಗೆ ಆ ಭರವಸೆ ಈಡೇರಿಸಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, ಕಸದ ಲಾರಿಗಳು ಐನೂರಕ್ಕೂ ಹೆಚ್ಚು ಲಾರಿಗಳು ಇದೀಗ ರಸ್ತೆಯಲ್ಲೇ ನಿಲ್ಲುವಂತಹ ಅನಿವಾರ್ಯತೆ. kannuru ಗ್ರಾಮದಲ್ಲಿ ಕಸದ ಘಟಕದಲ್ಲಿ ಕಸವನ್ನ ಡಂಪ್ ಮಾಡುವುದಕ್ಕೆ ಅಲ್ಲಿನ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಡಂಪ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹೀಗಾಗಿ ಐನೂರಕ್ಕೂ ಅಧಿಕ ಲಾರಿಗಳು ರಸ್ತೆಯಲ್ಲೇ ನಿಲ್ಲುವ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಸಮಸ್ಯೆ ಉಲ್ಬಣ ಆಗೋ ಲಕ್ಷಣ ಕಂಡು ಬರ್ತಾ ಇದೆ. ಕಸದ ಡಂಪಿಂಗ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ. kannuru ಕಸದ ಘಟಕದಲ್ಲಿ ಕಸ ಡಂಪ್ ಮಾಡುವುದಕ್ಕೆ ವಿರೋಧ ವ್ಯಕ್ತಪಡಿಸಲಾಗ್ತಾ ಇದೆ. ಬೆಂಗಳೂರಿನಿಂದ ತಂದ ಕಸವನ್ನ ಡಂಪ್ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಸ್ತೆಯಲ್ಲೇ ನಿಂತು ಐನೂರಕ್ಕೂ ಹೆಚ್ಚು ಈ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ರಿಂದಾಗಿ ರಸ್ತೆಯಲ್ಲೇ ಐನೂರಕ್ಕೂ ಹೆಚ್ಚು ಕಸದ ಲಾರಿಗಳು ನಿಂತಿವೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬರೆಯಲಾಗಿದೆ. ಭರವಸೆ ಕೊಟ್ಟಿತ್ತು ಸರ್ಕಾರ, ಆದ್ರೂ ಕೂಡ ನಮಗೆ ಆ ಭರವಸೆ ಈಡೇರಿಸಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, ಕಸದ ಲಾರಿಗಳು ಐನೂರಕ್ಕೂ ಹೆಚ್ಚು ಲಾರಿಗಳು ಇದೀಗ ರಸ್ತೆಯಲ್ಲೇ ನಿಲ್ಲುವಂತಹ ಅನಿವಾರ್ಯತೆ. kannuru ಗ್ರಾಮದಲ್ಲಿ ಕಸದ ಘಟಕದಲ್ಲಿ ಕಸವನ್ನ ಡಂಪ್ ಮಾಡುವುದಕ್ಕೆ ಅಲ್ಲಿನ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಡಂಪ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಹೀಗಾಗಿ ಐನೂರಕ್ಕೂ ಅಧಿಕ ಲಾರಿಗಳು ರಸ್ತೆಯಲ್ಲೇ ನಿಲ್ಲುವ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ.